ಹಾಯ್ ಫ್ರೆಂಡ್ಸ್, Aduge Saviruchi ಚಾನಲ್ಗೆ ಸ್ವಾಗತ. neer dosa ಅಂದರೆ ನಿಮಗೆಲ್ಲ ತುಂಬಾ ಇಷ್ಟ ಅಂತ ನನಗೊತ್ತು. ಅದರಲ್ಲೂ ಕೊಡಗಿನ neer dosa ಇನ್ನೂ ತುಂಬಾ ಇಷ್ಟ ಆಗುತ್ತೆ. ಈ ನೀರು ದೋಸೆನ ತುಂಬ ಸಾಫ್ಟಾಗಿ ಸರಿಯಾದ ವಿಧಾನದಲ್ಲಿ ಹೇಗೆ ಮಾಡ್ಕೊಳ್ಳೋದು ಮತ್ತು ಇದನ್ನು ಮಾಡುವಾಗ ಏನೆಲ್ಲ ಟಿಪ್ಸ್ಗಳನ್ನ ನಾವು ಫಾಲೋ ಮಾಡಬೇಕು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಈ dosa ಬಗ್ಗೆ ನಿಮಗೆ ಏನೆಲ್ಲ ಡೌಟ್ಗಳಿದೆಯೋ ಅದನ್ನೆಲ್ಲ ಹೋಗಿಸುವಂಥ ಪ್ರಯತ್ನನ ನಾನು ಈ ವಿಡಿಯೋದಲ್ಲಿ ಮಾಡಿದ್ದೀನಿ. ಹಾಗಾಗಿ ವಿಡಿಯೋನ ಕೊನೆ ತನಕ ಮಿಸ್ ಮಾಡ್ಕೊಳ್ಳದೆ ನೋಡಿ. ಹಾಗೆ ಫ್ರೆಂಡ್ಸ್, ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಆವಾಗ ನಾನು ಮಾಡೋ ಎಲ್ಲ ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಈಗ ನೋಡೋಣ ಹೇಗೆ ಮಾಡೋದು ಅಂತ. ಇದನ್ನು ಮಾಡೋದಕ್ಕೆ ನಾನಿಲ್ಲಿ ಎರಡು ಕಪ್ನಷ್ಟು dosa ಅಕ್ಕಿನ ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಅಳತೆ ಕಪ್ನ ತೊಗೊಂಡಿದ್ದೀನಿ, ನೀವು ಬೇಕಿದ್ದರೆ ಮಾಮೂಲಿ ಕಪ್ನ ಅಳತೆಗೆ ಬಳಸ್ಕೊಳ್ಳಿ. ಈಗ ನೀರು ಹಾಕ್ಕೊಂಡು ಈ ಅಕ್ಕಿನ ಒಂದೆರಡು ಸತಿ ಚೆನ್ನಾಗಿ ತೊಳ್ಕೊಬೇಕು. ಇವಾಗ ತೊಳೆದಿಟ್ಟಂಥ ಅಕ್ಕಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಏಳೆಂಟು ಗಂಟೆ ಇದನ್ನು ನೆನೆಸಿಡಬೇಕು. ರಾತ್ರಿ ನೆನೆಸಿಟ್ಟರೆ ಬೆಳಗ್ಗೆ ತಿಂಡಿಗೆ ನೀವು ನೀರು ದೋಸೆನ ಮಾಡ್ಕೋಬಹುದು. ಈ ದೋಸೆನ ನೀವು ಏಯ್ಟ್ ಅವರ್ಸು ನೆನೆಸ್ಬಿಟ್ಟು ಮಾಡಲೇಬೇಕು ಅಂತ ಏನೂ ಇಲ್ಲ. ಇದನ್ನು ಒಂದು ತ್ರೀ ಅವರ್ಸ್ ಫೋರ್ ಅವರ್ಸ್ ನೆನೆಸಿ ಕೂಡ ನೀವು ಈ ದೋಸೆನ ಮಾಡ್ಕೋಬಹುದು. Dosa ಚೆನ್ನಾಗೇ ಆಗುತ್ತೆ. ನಿಮಗೆ ಟೈಮ್ ಇದೆ ಅಂದರೆ dosa ಅಕ್ಕಿನ ನೈಟ್ ನೆನೆಸ್ಬಿಟ್ಟು ಬೆಳಗ್ಗೆ ತಿಂಡಿಗೆ ಮಾಡಿಕೊಂಡ್ರೆ ಇದು ತುಂಬ ಸ್ಮೂತಾಗಿ ಇನ್ನೂ ಚೆನ್ನಾಗಾಗತ್ತೆ. ಈಗ ಈ dosa ಅಕ್ಕಿನ ರಾತ್ರಿಯಿಂದ ಬೆಳಗ್ಗೆ ತನಕ ಅಂದರೆ ಒಂದು ಸೆವೆನಿಂದ ಏಯ್ಟ್ ಅವರ್ಸು ನಾನು ನೆನೆಸಿಟ್ಟಿದ್ದೀನಿ. ಇವಾಗ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಇಲ್ಲಿ ಅಕ್ಕಿ ಸ್ವಲ್ಪ ಜಾಸ್ತಿ ಇದೆ, ಅದರಿಂದ ನಾನು ಎರಡು ಸತಿ ಮಿಕ್ಸಿ ಜಾರಿಗೆ ಸ್ವಲ್ಪ ಸ್ವಲ್ಪ ಅಕ್ಕಿ ಹಾಕ್ಕೊಂಡು ಗ್ರೈಂಡ್ ಮಾಡ್ತಿದ್ದೀನಿ. ಈ ನೆನೆಸಿದಂಥ ಅಕ್ಕಿಗೆ ಒಂದು ಕಪ್ನಷ್ಟು ನೀರು ಹಾಕ್ಕೊಂಡು ನಾನು ಗ್ರೈಂಡ್ ಮಾಡ್ತಾ ಇದ್ದೀನಿ. ಈಗ ನಿಮಗಿಲ್ಲಿ ಕಾಣಿಸ್ಬೋದು ನೋಡಿ, dosa ಹಿಟ್ಟು ಚೆನ್ನಾಗಿ ಗ್ರೈಂಡ್ ಆಗಿದೆ. ಇದನ್ನು ಇವಾಗ ಒಂದು ಪಾತ್ರೆಗೆ ಹಾಕೋಣ. ಗ್ರೈಂಡ್ ಮಾಡಿದಂಥ dosa ಹಿಟ್ಟನ್ನೆಲ್ಲ ನಾನು ಪಾತ್ರೆಗೆ ಈಗ ಹಾಕ್ಕೊಂಡಿದ್ದೀನಿ. ಮಿಕ್ಸಿ ಜಾರಲ್ಲಿ ಉಳ್ಕೊಂಡಿರುತ್ತಲ್ಲ ಆ dosa ಹಿಟ್ಟಿಗೆ ಒಂದು ಹಾಫ್ ಕಪ್ನಷ್ಟು ನೀರು ಹಾಕ್ಕೊಂಡು ಆ ನೀರನ್ನ ಕೂಡ ಇದಕ್ಕೆ ಹಾಕ್ತಾಯಿದ್ದೀನಿ. ಈಗ ರುಬ್ಬಿದಂಥ ಈ dosa ಹಿಟ್ಟಿಗೆ ಮೂರು ಕಪ್ನಷ್ಟು ನೀರು ಹಾಕ್ಕೋಬೇಕು. ಅಂದರೆ ನಾನಿಲ್ಲಿ ಎರಡು ಕಪ್ ಅಕ್ಕಿಗೆ ನಾಲ್ಕೂವರೆ ಕಪ್ನಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇವಾಗ dosa ಹಿಟ್ಟನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ಕಾಣುತ್ತಲ್ಲ, ಈ ಅದಕ್ಕೆ ನೀವು dosa ಹಿಟ್ಟನ್ನ ರೆಡಿ ಮಾಡ್ಕೋಬೇಕು. ಈ dosa ಹಿಟ್ಟಲ್ಲಿ ದೋಸೆನ ತಕ್ಷಣಕ್ಕೆ ಮಾಡೋದಕ್ಕೆ ಹೋಗಬೇಡಿ. ಇದಕ್ಕೆ ಮುಚ್ಚಳ ಮುಚ್ಚಿಬಿಟ್ಟು ಒಂದು ಹದಿನೈದು ಇಪ್ಪತ್ತು ನಿಮಿಷ ಇಟ್ಬಿಟ್ಟು dosa ನೀವು ಮಾಡಿಕೊಂಡ್ರೆ ಸ್ಮೂತಾಗಿ ತುಂಬ ಚೆನ್ನಾಗಾಗುತ್ತೆ.
ಇದಿವಾಗ ಇಪ್ಪತ್ತು ನಿಮಿಷ ಆಗಿದೆ. ಇವಾಗ Dosa ಹಿಟ್ಟಿಗೆ ನಾನು ಒಂದು ಮುಕ್ಕಾಲು ಟೀ ಸ್ಪೂನಷ್ಟು ಟೇಸ್ಟಿಗೆ ಸಾಲ್ಟ್ ಹಾಕ್ಕೊಂಡು ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅಕ್ಕಿನ ರುಬ್ಬಿದ ತಕ್ಷಣವೂ ಕೂಡ ನೀವು ಆ ಹಿಟ್ಟಲ್ಲಿ ದೋಸೆನ ಮಾಡ್ಕೋಬೋದು. ಆದರೆ ತಕ್ಷಣಕ್ಕೆ ನೀವು Dosa ಮಾಡ್ಕೊಳ್ಳೋದ್ರಿಂದ Dosa ಸ್ವಲ್ಪ ದಪ್ಪ ಆಗುತ್ತೆ, ತುಂಬ ಸಾಫ್ಟ್ ಆಗಲ್ಲ. ಹಿಟ್ಟನ್ನ ಸ್ವಲ್ಪ ತಿಟ್ಟು ನೀವು Dosa ಮಾಡಿಕೊಂಡ್ರೆ ಸ್ಮೂತ್ ಆದಂಥ ಸಾಫ್ಟ್ ಆದಂಥ neer dosa ನಿಮಗೆ ತಿನ್ನೋದಕ್ಕೆ ಸಿಗುತ್ತೆ. ಇದಾದ ಮೇಲೆ Dosa ಕೌಲಿನ ಸ್ಟವ್ ಮೇಲೆ ಕಾಯೋಕ್ಕಿಟ್ಟು ಅದಕ್ಕೆ ಇಲ್ಲಿ ಕಾಣುತ್ತಲ್ಲ ಹೀಗೆ ಲೈಟಾಗಿ ಎಣ್ಣೆನ ಎಲ್ಲ ಕಡೆ ಹಚ್ಕೋಬೇಕು. ಹಾಗೆ ಫ್ರೆಂಡ್ಸ್, ನೀವು ಪ್ರತಿಯೊಂದು Dosa ಹುಯ್ಯುವಾಗಲೂ ಕೂಡ Dosa ಕಾವಲಿಗೆ ಲೈಟಾಗಿ ಎಣ್ಣೆನ ಹಚ್ಕೊಂಡು ದೋಸೆನ ಹುಯ್ಕೋಬೇಕಾಗತ್ತೆ. ಅಲ್ಲದೆ Dosa ಎಲ್ಲ ಹುಯ್ದಾದ್ಮೇಲೆ Dosa ಕಾವಲಿಗೆ ಕೂಡ ಲೈಟಾಗಿ ಎಣ್ಣೆನ ಹಚ್ಬಿಟ್ಟು ಇಡೋದ್ರಿಂದ ನೀವು ನೆಕ್ಸ್ಟ್ ಟೈಮ್ Dosa ಮಾಡುವಾಗ Dosa ತುಂಬ ಚೆನ್ನಾಗಾಗುತ್ತೆ. ಕಾವಲಿಯಿಂದ Dosa ಚೆನ್ನಾಗಿ ಬಿಟ್ಟು ಬರುತ್ತೆ, ಕಾವಲಿಗೆ ಅಂಟ್ಕೊಳ್ಳಲ್ಲ. ಕಾವಲಿ ಚೆನ್ನಾಗಿ ಕಾದಿದೆ. ಈಗ ನಾನು Dosa ಹಿಟ್ಟು ತೊಗೊಂಡು ಇದನ್ನು ಇಲ್ಲಿ ಕಾಣುತ್ತಲ್ಲ ಹೀಗೆ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಪ್ರತಿಯೊಂದು Dosa ಹುಯ್ಯುವಾಗಲೂ ಹಿಟ್ಟನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು Dosa ಹುಯ್ಕೋಬೇಕು. ಈಗ ಮುಚ್ಚಳ ಮುಚ್ಚಿ ಇದನ್ನು ಒಂದೆರಡು ನಿಮಿಷ ಬೇಯಿಸ್ಕೋಬೇಕು. ಹಾಗೆ ಫ್ರೆಂಡ್ಸ್, ನೀವು ದೋಸೆನ ಕಾವಲಿಗೆ ಹಾಕುವಾಗ ಫ್ಲೇಮ್ ಯಾವಾಗಲೂ ಜಾಸ್ತಿಲಿ ಇಟ್ಕೊಳ್ಳಿ. ಹಾಗೆ ದೋಸೆನ ನೀವು ತೆಗೆಯುವಾಗ, ಕಾವಲಿಯಿಂದ ತೆಗೆಯುವಾಗ ಫ್ಲೇಮ್ನ ನೀವು ಕಡಿಮೆ ಮಾಡಿಕೊಂಡು ಆಮೇಲೆ ತೆಗಿಬೇಕಾಗತ್ತೆ. ಇವಾಗ Dosa ನೋಡಿ ಒಂದು ಕಡೆ ಚೆನ್ನಾಗಿ ಕಾದಿದೆ. ನಿಮಗೆ ದೋಸೆನ ಕಾವಲಿಗೆ ಹುಯ್ದಾದ್ಮೇಲೆ ಇನ್ನೂ ಸ್ವಲ್ಪ Dosa ತೆಳು ಬೇಕಿತ್ತು ಅಂತ ಏನಾದರೂ ಅನಿಸಿದರೆ ನೀವು ಒಂದು ಕಾಲು ಕಪ್ನಷ್ಟು ನೀರನ್ನು ಆ್ಯಡ್ ಮಾಡಿಕೊಂಡು ಇನ್ನೂ ಸ್ವಲ್ಪ ತೆಳು ಮಾಡ್ಕೋಬೋದು ದೋಸೆನ. ಹಾಗಂತ ಜಾಸ್ತಿ ನೀರು ಹಾಕಿ ತುಂಬ ತೆಳು ಮಾಡೋದಕ್ಕೆ ಹೋಗಬೇಡಿ, ಆಮೇಲೆ ಕಾವಲಿಯಿಂದ Dosa ತೆಗೆಯೋದಕ್ಕೆ ನಿಮಗೆ ಕಷ್ಟ ಆಗುತ್ತೆ. ಈಗ ನಿಮಗಿಲ್ಲಿ ಕಾಣಿಸ್ಬೋದು Dosa ನೋಡಿ ಕಾವಲಿಯಿಂದ ನೀಟಾಗಿ ತಳ ಬಿಟ್ಕೊಳ್ತಾ ಇದೆ. ಈಗ ಒಂದು ತಟ್ಟೆಗೆ ಈ ದೋಸೆನ ಇಲ್ಲಿ ಕಾಣುತ್ತಲ್ಲ ಹೀಗೆ ಮಗ್ಚಾಕಬೇಕು. ಹಾಕಿದ ತಕ್ಷಣವೇ ನೀವು ಬಿಸಿ ಇದ್ದಾಗಲೇ ಅದನ್ನು ಫೋಲ್ಡ್ ಮಾಡೋದಕ್ಕೆ ಹೋಗಬೇಡಿ, ಒಂದು ನಿಮಿಷ ಬಿಟ್ಟು ಇಲ್ಲಿ ಕಾಣುತ್ತಲ್ಲ ಹೀಗೆ ಅದನ್ನು ಫೋಲ್ಡ್ ಮಾಡ್ಕೊಳ್ಳಿ. ತುಂಬಾ ಸ್ಮೂತಾದ ಬಿಸಿಯಾದ neer dosa ಇವಾಗ ರೆಡಿಯಾಗಿದೆ. ಇದನ್ನು ನೋಡುವಾಗಲೇ ನಿಮಗೆ ಗೊತ್ತಾಗ್ಬೋದು ಇದು ಎಷ್ಟೊಂದು ಸಾಫ್ಟಾಗಿ ಆಗಿದೆ ಅಂತ. ಈಗ ಈ ನೀರು ದೋಸೆನ ಒಂದು ಪ್ಲೇಟಿಗೆ ಸರ್ವ್ ಮಾಡೋಣ. ಈ Dosa ಜೊತೆಗೆ ಕಾಯಿ ಚಟ್ನಿ, ಕಾಯಿ ಹಾಲು, ವೆಜ್ ಗ್ರೇವಿ ಇದ್ದರೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹಾಗೆ ನಾನ್ ವೆಜ್ ತಿನ್ನೋ ಫ್ರೆಂಡ್ಸ್ಗಳು ಚಿಕನ್ ಗ್ರೇವಿ ಜೊತೆ ಇದನ್ನು ತಿಂದರೆ ತುಂಬಾ ಸಖತ್ತಾಗಿರುತ್ತೆ.
ಈ ನೀರು ದೋಸೆನ ಬೆಳಗ್ಗೆ ತಿಂಡಿಗೆ, ಮಧ್ಯಾಹ್ನ ಅಥವಾ ರಾತ್ರಿ ಊಟಕ್ಕೆ ನಿಮಗೆ ಯಾವಾಗ ಬೇಕೋ ಆವಾಗ ಮನೇಲಿ ತುಂಬ ಸುಲಭವಾಗಿ ಇದನ್ನು ಮಾಡ್ಕೋಬೋದು. ಈ ನೀರು ದೋಸೆನ ನೀವು ಕೂಡ ಮನೇಲಿ ಟ್ರೈ ಮಾಡಿ. ಹಾಗೆ ಇನ್ನೂ ಏನಾದರೂ ನಿಮಗೆ ಡೌಟ್ಗಳಿದ್ದರೆ Dosa ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ನೀವು ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೈಡಲ್ಲಿ ಬೆಲ್ ಐಕನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಆವಾಗ ನಾನು ಮಾಡೋ ಎಲ್ಲ ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಬಾಯ್.